ಮಹಿಳಾ ದಾಸರ ಕೀರ್ತನೆಗಳು ಹಾಗೂ ಅದರ ಕೊಡುಗೆಗಳು ದಾಸ ಸಾಹಿತ್ಯಕ್ಕೆ ಅಪಾರ. ಮಹಿಳಾ ಹರಿದಾಸರ ಕೊಡುಗೆಗಳ ಬಗ್ಗೆ ಬೆಳಕು ಚೆಲ್ಲಿದ ಒಬ್ಬ ಸಾಧಕಿ ನಮ್ಮ ಗೋಕುಲಂನಲ್ಲೂ ಇದ್ದಾರೆ, ಶ್ರೀಮತಿ ಪೂರ್ಣಿಮಾ ವೇಣುಗೋಪಾಲ್. ಇತ್ತೀಚೆಗೆ ಅವರು ಮಹಿಳಾ ದಾಸ ಸಾಹಿತ್ಯದ ಬಗೆಗಿನ ಸಂಶೋಧನೆಯನ್ನು ಮಾಡಿ ಡಾಕ್ಟರೇಟನ್ನು ಪಡೆದವರು. ಎದ್ದು ನಿಂತ್ಕೊಳ್ಳಿ ಮೇಡಮ್. ಸೊ ಇದು ಮಹಿಳಾ ಹರಿದಾಸರ ಪರಂಪರೆಗೆ ಸಿಕ್ಕಂತಹ ಒಂದು ಗೌರವ. ಇಂತಹ ಒಬ್ಬ ಮಹಿಳಾ ಹರಿದಾಸರು ಹೆಳವನಕಟ್ಟೆ ಗಿರಿಯಮ್ಮ. ಇವರು ಹೆಳವನಕಟ್ಟೆ ರಂಗ ಎಂಬ ಅಂಕಿತವನ್ನು ಇಟ್ಕೊಂಡು ಕೀರ್ತನೆಗಳನ್ನು ಬರೀತಾ ಇದ್ರು. ಅದೇ ರೀತಿ ಈ ಪರಂಪರೆಯಲ್ಲಿ ಬಹಳಷ್ಟು ಮಹಿಳಾ ದಾಸರು ಇದ್ದಾರೆ. ಇನ್ನೊಂದು ಹೆಸರಿಸಬಹುದಾದಂತಹ ಹೆಸರು ಭರಮಸಾಗರದ ಭೀಮವ್ವ. ಇವರು ಭೀಮೇಶ ಕೃಷ್ಣ ಅಂತ ಅಂಕಿತವನ್ನು ಇಟ್ಕೊಂಡಿದ್ರು. ಈ ಎಲ್ಲ ಮಹಿಳಾ ಹರಿದಾಸರು ಗಂಡು ಅಂಕಿತಗಳನ್ನ ಇಟ್ಕೊಳ್ತಾ ಇದ್ರು. ಯಾಕಂದ್ರೆ ಆಗಿನ ಕಾಲದಲ್ಲಿ ಒಂದು ಇಸ್ಲಾಂ ಏನು ದಾಳಿಗಳಾಗ್ತಾ ಇತ್ತು. ಆಮೇಲೆ ಜನರಿಗೆ ಈ ಮಹಿಳಾ ದಾಸ ಸಾಹಿತ್ಯವನ್ನ ಪ್ರೊಪಗೇಟ್ ಮಾಡುವಂತಹ ಒಂದು ಓಪನ್ ಮೈಂಡೆಡ್ ಇರಲಿಲ್ವೋ ಏನೋ, ಅದಕ್ಕಾಗಿ ಗಂಡು ಅಂಕಿತಗಳನ್ನ ಇಟ್ಕೊಂಡು ಕೀರ್ತನೆಗಳನ್ನ ಬರೀತಾ ಇದ್ರು. ಅದೇ ರೀತಿ ಹೆಳವನಕಟ್ಟೆ ಗಿರಿಯಮ್ಮ ಅವರ ಅಂಕಿತ ಹೆಳವನಕಟ್ಟೆ ರಂಗ ಅಂತ ಇತ್ತು. ಭೀಮಮ್ಮ ಅವರ ಅಂಕಿತ ಭೀಮೇಶ ಕೃಷ್ಣ ಅಂತ ಇತ್ತು. ಹೀಗೆ ಈ ಒಂದು ಹಾಡು ಈತ ಲಿಂಗ ದೇವ ಶಿವನು ಆತ ರಂಗ ಧಾಮವಿಷ್ಣು, ಇದರಲ್ಲಿ ಹೇಳ್ತಾರೆ, ಮಾತು ಕೇಳೋ ಮಂಕು ಮನುಜ, ಮನದ ಅಹಂಕಾರವನ್ನು ಬಿಟ್ಟು, ಮನದ ಅಹಂಕಾರವನ್ನು ಬಿಟ್ಟು ಮನದ ಮಾತನ್ನು ಕೇಳು ಅನ್ನುವಂತಹ ಒಂದು ಮನೋಜ್ಞವಾದ ಮಾತನ್ನ ಹೆಳವನಕಟ್ಟೆ ಗಿರಿಯಮ್ಮ ಹೇಳ್ತಾರೆ. ಚಂದ್ರಕೌನ್ಸ್ ರಾಗದಲ್ಲಿದೆ ಸಂಹಿತಾ.